Thanks a lot, thanks a lot Kichcha Sudeep ಅವರೇ, thanks. ಗಂಡುಗಲಿ ಒಬ್ರು ಇದಾರೆ ಅಂತ ಅನ್ಕೊಂತೀವಿ ನಾವು. ಓಕೆ, ಈ ನಟು ಬೋಲ್ಟು ಸ್ಟೇಟ್ಮೆಂಟ್ ಅಲ್ಲೂ ಅಷ್ಟೇನೆ ಒಳ್ಳೆ ರಿಯಾಕ್ಷನ್ kichha sudeep ಅವರೇ. ಮತ್ತೆ ಈ ವಿಚಾರದಲ್ಲೂ ಅಷ್ಟೇ I thanks a lot. ಯಾಕೆ kichha sudeep ಅವ್ರಿಗೆ thanks ಹೇಳಬೇಕು ಅಂತಂದ್ರೆ, ಡಾಕ್ಟರ್ ವಿಷ್ಣುವರ್ಧನ್ ಅವರ ಸಮಾಧಿಯ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅವರು ತಮ್ಮ ಫೇಸ್ಬುಕ್ ಮುಖಾಂತರ ತಮ್ಮ ನಿಲುವನ್ನು ವ್ಯಕ್ತಪಡಿಸಿದ್ದಾರೆ. ನಾನೇ ಆ ಜಾಗವನ್ನ ಕೊಂಡ್ಕೊಂತೀನಿ, ನಾನೇ ಅದಕ್ಕೆ ನನ್ನ ಸ್ವಂತ ಹಣವನ್ನು ಖರ್ಚು ಮಾಡಿ ಅಲ್ಲಿ ಸ್ಮಾರಕ ನಿರ್ಮಾಣ ಮಾಡ್ತೀನಿ, ದಯಮಾಡಿ ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಜೊತೆಯಲ್ಲಿ ತುಂಬಾ ಖಾರವಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಏನು ಅಂತಂದ್ರೆ, ಸಮಾಧಿನ ಯಾರು ಮಟ್ಟ ಮಾಡಿದ್ರೋ ಗೊತ್ತಿಲ್ಲ, ಸಿಕ್ಕಾಕೊಂಡ್ರೆ ಮಾತ್ರ ನೀವು ಮಟ್ಟ ಆಗ್ಬಿಡ್ತೀರಾ ಅಂತ kichha sudeep ಅವರು ತಮ್ಮ ವ್ಯಕ್ತಿಗತ ವಿಚಾರವನ್ನ ತಿಳಿಸಿದ್ದಾರೆ. We thank Kichcha Sudeep ಅವ್ರಿಗೆ ತುಂಬಾ thanks ಅನ್ನ ಹೇಳ್ತೀವಿ ಡೆಫಿನೆಟ್ಲಿ. ಜೊತೆನಲ್ಲಿ ಶ್ರುತಿ ಅವರು, ಒಂದಷ್ಟು ಜನ ನೋಡಿ ಸರ್, kichha sudeep ಅವರು ಲೀಡ್ ಮಾಡಿದ ಮೇಲೆ, ಏ ನಾನು ಅದಕ್ಕೆ ಹಣ ಕೊಡ್ತೀನಿ, ಆ ಒಂದು ಪ್ಲಾಟ್ಗೆ ನಾನು ಹಣ ಕೊಡ್ತೀನಿ, ನನ್ನ ಹಣದಲ್ಲೇ ಅಲ್ಲಿ ಅವರ ಸಮಾಧಿ ಆಗ್ಲಿ. Really hats off to you and thanks a lot Kichcha Sudeep ಅವರೇ. ಯಾಕೆ ಅಂತಂದ್ರೆ ಒಬ್ಬ ಮೇರು ನಟನಾಗಿ ಕರ್ನಾಟಕದಲ್ಲಿ ನೀವು ಇನ್ನೊಬ್ಬ ದಿವ್ಯ ಮೇರು ನಟನಿಗೆ ಪರವಾಗಿ ನಿಂತ್ಕೊಂಡು, ಅದು ಅವ್ರ ಸತ್ತ ಮೇಲೆ ನಿಂತ್ಕೊಂಡು ಮಾತಾಡೋದಿದೆಯಲ್ಲ, ತುಂಬಾ I think it's a great honour to really. ನೀವು ನಿಜವಾಗ್ಲೂ ನೀವು ಮಾತಾಡೋದು ದೊಡ್ಡ ಹಾನರ್. ನೀವು ಮಾಡ್ತೀರಾ ಅಂತಾನೂ ಗೊತ್ತು, ನಾವೆಲ್ಲ ಕೈ ಜೋಡಿಸ್ತೀವಿ.